ಮುಂದಿನ ರಾಜ್ಯಾಧ್ಯಕ್ಷರಾಗ್ತಾರಾ ಸಚಿವ ವಿ ಸೋಮಣ್ಣ, ಬಿಜೆಪಿ ರಾಜ್ಯಾಧ್ಯಕ್ಷರಾಗ್ತಾರಾ ಅನ್ನೋ ಪ್ರಶ್ನೆ ಮೂಡಿ ಬರ್ತಿದೆ. ಯಾಕಂದ್ರೆ ತಿಂಗಳಾಂತ್ಯದಲ್ಲಿ ಬಿಜೆಪಿಯಲ್ಲಿ ಮಹತ್ತರ ಬೆಳವಣಿಗೆಯಾಗೋದು ಫಿಕ್ಸ್ ಅಂತ ಹೇಳಲಾಗ್ತಿದೆ. ಹೀಗಾಗಿ ರಾಜ್ಯಾಧ್ಯಕ್ಷರ ಆಯ್ಕೆ ಗೊಂದಲಕ್ಕೆ ಪರಿಹಾರ ಖಚಿತವಾಗಿದ್ದು, ಸಚಿವ ಸೋಮಣ್ಣನ ಕಿವಿಯಲ್ಲಿ ಮೋದಿ ಹೇಳಿದ ಗುಟ್ಟೇನು ಅನ್ನೋ ಪ್ರಶ್ನೆ ಈಗ ಚರ್ಚೆಗೆ ಗ್ರಾಸವಾಗಿರುವಂಥದ್ದು. ಅಂದ್ರೆ ಕೇಂದ್ರ ಕ್ಯಾಬಿನೆಟ್ ಬಳಿಕ ಸೋಮಣ್ಣ ಜೊತೆ ಮೋದಿ ಮಾತನಾಡಿದ್ದಾರೆ. ಹೀಗಾಗಿ ವಿಜೇಂದ್ರ ಬದಲಾವಣೆ ಕೂಗಿಗೆ ಈ ಒಂದು ದೃಶ್ಯ ಪುಷ್ಟಿ ಕೊಟ್ಟಂತಿದ್ದು, ಸಚಿವ ವಿ ಸೋಮಣ್ಣ ಮುಂದಿನ ಬಿಜೆಪಿಯ ರಾಜ್ಯಾಧ್ಯಕ್ಷರ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಮೂಡಿ ಬರ್ತಿದೆ. ವಿಜಯೇಂದ್ರ ಬದಲಾದ್ರೆ ಆ ಸ್ಥಾನಕ್ಕೆ ಸೋಮಣ್ಣ ಖಚಿತಾನ? ಹಾಗಿದ್ರೆ ಲಿಂಗಾಯತ ಲೀಡರ್ ಬೇರೆ ಸೋಮಣ್ಣ ಅಂಡ್ ಪಕ್ಷದಲ್ಲಿ ಹಿರಿಯ ನಾಯಕರು ಕೂಡ ಆಗಿ ಗುರುತಿಸಿಕೊಂಡಿದ್ದಾರೆ. ಸೊ ಹಿರಿಯರು ಆಗಿರೋದ್ರಿಂದ ಸೊ ಏನು ವಿ ಸೋಮಣ್ಣ ಮುಂದಿನ ರಾಜ್ಯಾಧ್ಯಕ್ಷರಾಗುವ ಸಾಧ್ಯತೆಗಳಿದೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಕಾದು ನೋಡಬೇಕು, ಹೈಕಮಾಂಡ್ ನಾಯಕರ ಆಯ್ಕೆ ಕೂಡ ಅವರೇ ಆಗಿದ್ದಾರಾ ಅಥವಾ ಇಲ್ವಾ? ಒಂದು ಕಡೆ ರಾಜ್ಯಾಧ್ಯಕ್ಷ ಪಟ್ಟದಿಂದ ಸೋಮಣ್ಣ ದೂರಾನೇ ಇದ್ದಾರೆ, ಆದಾಗ್ಯೂ ಕೂಡ ರಾಜ್ಯಾಧ್ಯಕ್ಷ ಪಟ್ಟ ನೀಡುವ ಯತ್ನ ಏನಾದರೂ ಆಗ್ತಾ ಇದೆಯಾ? ವಿಜಯೇಂದ್ರ ಟೀಮ್ ಬದಲಾವಣೆ ಇಲ್ಲ ಅನ್ನೋ ವಾದದ ನಡುವೆಯೇ ಈಗ ವಿ ಸೋಮಣ್ಣ ರಾಜ್ಯಾಧ್ಯಕ್ಷರಾಗುವ ಸಾಧ್ಯತೆ ಇದೆ ಎಂಬ ಮಾತುಗಳು ಕೇಳಿ ಬರ್ತಾ ಇರುವಂಥದ್ದು. ಈ ಒಂದು ಪ್ರಶ್ನೆ ಮೂಡಿ ಬರೋದಕ್ಕೆ ಕಾರಣ ಸಚಿವ ಸೋಮಣ್ಣ ಕಿವಿಯಲ್ಲಿ ಮೋದಿ ಗುಟ್ಟಾಗಿ ಮಾತನಾಡ್ತಾರೆ. ಸೊ ಏನು ಮಾತನಾಡಿದ್ರು, ಏನು ಹೇಳಿದ್ರು ಅನ್ನೋದ್ರ ಕುರಿತು. ಅಂಡ್ ಲಿಂಗಾಯತ ಪ್ರಬಲ ಲೀಡರ್ ಬೇರೆ, ಜೊತೆಗೆ ಪಕ್ಷದಲ್ಲಿ ಹಿರಿಯ ನಾಯಕರು ಬೇರೆ. ಸೊ ಹೀಗಾಗಿ ಸೋಮಣ್ಣ ರಾಜ್ಯಾಧ್ಯಕ್ಷರಾಗುವ ಎಲ್ಲ ಚಾನ್ಸಸ್ ಇದೆ ಅಂತ ಹೇಳಲಾಗ್ತಿರುವಂಥದ್ದು.